ಕಡೂರು ತಾಲೂಕು ಸಖರಾಯಪಟ್ಟಣ ಹೋಬಳಿ ಬಾಳೂರು ಗ್ರಾಮದ ಸರ್ವೆ ನಂಬರ್ ನೂರ ಮೂವತ್ತೈದು ಬಾರ್ ಏಳರ ಪಕ್ಕದಲ್ಲಿ ಸ್ವಾಭಾವಿಕ ಹಳ್ಳ ಹರಿಯುತ್ತಿದ್ದು, ಅಕ್ಕಪಕ್ಕದ ಜಮೀನಿನವರು ಒತ್ತುವರಿ ಮಾಡಿದ್ದು, ಹಲವು ಬಾರಿ ಕಡೂರು ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿದರೂ ಕೂಡ ಒತ್ತುವರಿ ತೆರವಿಗೆ ಮುಂದಾಗುತ್ತಿಲ್ಲ ಎಂದು ಆಕ್ರೋಶ ಹೊರಹಾಕಿ ಕರ್ನಾಟಕ ರಾಜ್ಯ ರೈತ ಸಂಘದ ಕಾರ್ಯಕರ್ತರು ಕಡೂರು ತಾಲೂಕು ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಿದರು.
ಯಾತಕ್ಕಾಗಿ ಹೋರಾಟ? ತಹಸೀಲ್ದಾರರ ಅಸಭ್ಯ ವರ್ತನೆಗೆ ಧಿಕ್ಕಾರ, ಧಿಕ್ಕಾರ.
ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷರಾದ ಡಿ ಮಹೇಶ್ ಹಾಗೂ ಹಳ್ಳದ ವಿಸ್ತೀರ್ಣ ಇರುವುದು ಆರೂವರೆ ಅಡಿ, ನೀವು ತೆರವು ಮಾಡಿರುವುದು ಮಾತ್ರ ಎಂಟು ಅಡಿ ಮಾತ್ರ, ಪೂರ್ತಿ ತೆರವು ಮಾಡುವಂತೆ ಗ್ರಾಮಸ್ಥರು ತಹಶೀಲ್ದಾರ್ ಅವರಿಗೆ ಮನವಿ ಮಾಡಿದರೂ ಕೂಡ ತಹಶೀಲ್ದಾರ್ ಅವರು ತೆರವು ಮಾಡದ ಕಾರಣ ಗ್ರಾಮಸ್ಥರು ಉಪವಿಭಾಗಾಧಿಕಾರಿಗಳಿಗೆ ದೂರು ನೀಡಿ ವಿಚಾರ ತಿಳಿಸಿ ಸ್ಥಳಕ್ಕೆ ಆಗಮಿಸುವಂತೆ ಮನವಿ ಸಲ್ಲಿಸಿದಾಗ ಉಪವಿಭಾಗಾಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ಪರಿಶೀಲಿಸಿ ಒತ್ತುವರಿದಾರರನ್ನ ಗುರುತಿಸಿ ಸರ್ವೆ ಮಾಡಿಸಿ ಆರೂವರೆ ಅಡಿ ಕೂಡ ತೆರವು ಆಗಬೇಕು ಎಂದು ಆದೇಶ ಮಾಡಿದರು. ಒಂದು ವೇಳೆ ತೆರವು ಮಾಡಲಿಲ್ಲವೆಂದರೆ ಕಾನೂನು ಕ್ರಮ ಕೈಗೊಳ್ಳುತ್ತೇವೆ ಎಂದು ಎಚ್ಚರಿಕೆ ನೀಡಿದರು.
ಪಬ್ಲಿಕ್ ಇರ್ಬೋದು, ಆಫೀಸರ್ಸ್ ಇರ್ಬೋದು. ಈಗ ಅಲ್ಲಿ ನ್ಯಾಚುರಲ್ ಸ್ಟ್ರೀಮ್ ಅಥವಾ ಜರಿ ಹಳ್ಳ ಅಂತ ಇದ್ಮೇಲೆ ನೀವಾಗ್ಲಿ ನಾವಾಗ್ಲಿ ನಮ್ಮ ಜವಾಬ್ದಾರಿ ಅದನ್ನ ಪ್ರೊಟೆಕ್ಷನ್ ಮಾಡೋದು, ಉಳ್ಸೋದು ನಮ್ಮ ಜವಾಬ್ದಾರಿ. ನಾವು ನಿಮ್ಮ ಊರಲ್ಲಿ ಸೌಹಾರ್ದತೆ ಇದ್ರೆ ನಾವೇನಿಲ್ಲಿ ಬರಲ್ಲ. ಯಾವಾಗ ನಿಮ್ಮಲ್ಲಿ ಡಿಸ್ಪ್ಯೂಟ್ಗಳು ಬರ್ತವೆ, ಕಂಪ್ಲೇಂಟ್ಸ್ ಬಂದಾಗ ನಾವು ಅಟೆಂಡ್ ಮಾಡಲೇಬೇಕಾಗುತ್ತೆ. ನಾವು ನಿಯಮಾನುಸಾರ ಮಾಡ್ಬೇಕಾಗತ್ತೆ. ನಾವೇನು ಭ್ರಮದಿರಲ್ಲ, ನಾವೇನು ನಾವು ಹೇಳ್ದಂಗೆಲ್ಲ ಕಾನೂನು ಏನೈತೆ ಅದ್ರಂತ ನಾವು ಪಾಲನೆ ಮಾಡಬೇಕು. ಅರ್ಥ ಆಯ್ತಾ? ಈಗ ನೀವೇ ನಿಮ್ಮ ಗ್ರಾಮದವರೇ ಈಗ ಕ ಇದ್ರ ಪ್ರಕಾರ ವೈಲೇಷನ್ ಆಗಿದೆ ಅಂತ ಕಂಪ್ಲೇಂಟ್ ಕೊಟ್ಟ ಮೇಲೆ ಅಧಿಕಾರಿಗಳು ನಾವು ಅಟೆಂಡ್ ಮಾಡ್ಬೇಕಷ್ಟೇ ಇಲ್ಲಿರೋದು. ಅರ್ಥ ಆಯ್ತಾ? ಈಗ ನಾವೇನು ಅವ್ರ ಈರುಳ್ಳಿ ಜಾಗಕ್ಕೆ ಹೋಗಿ ಮಾಡಿ ಅಂತ ಹೇಳ್ತಾ ಇಲ್ಲ, ಅಥವಾ ಹಳ್ಳದಲ್ಲಿ ನೀವು ಬಂದು ಮರ ಗಿಡಗಳಿಗಂತ ನಾವು ಹೇಳೋಕ್ಕಾಗಲ್ಲ. ಹಳ್ಳನ ಪ್ರೊಟೆಕ್ಷನ್ ಮಾಡ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ. ಈ ಕಂಪ್ಲೇಂಟ್ ನಿಮ್ಮೂರವರೇ ಕೊಟ್ಟಿರೋದ್ರಿಂದ, ಹಳ್ಳ ತೆರವು ಮಾಡಿ ಅಂತ ಕೊಟ್ಟಿರೋದ್ರಿಂದ, ಈಗ ಯಾರು ಹಳ್ಳ ಒತ್ತುವರಿ ಮಾಡ್ಕೊಂಡಿದ್ರೆ ಅವ್ರ ಜವಾಬ್ದಾರಿ ತೆರವು ಮಾಡ್ಕೊಡೋದು. ಅವರು ಅದು ತೆರವು ಮಾಡ್ಕೊಂಡಿಲ್ಲ ಅಂತಂದ್ರೆ ಅವ್ರ ಮೇಲೆ ಕಾನೂನು ಪ್ರಕಾರ ಕ್ರಮ ಆಗುತ್ತೆ. ಅರ್ಥ ಆಯ್ತು? ನಾವೊಂದು ಅವಕಾಶ ಕೊಡ್ತೀವಿ ಅವ್ರಿಗೆ, ಕಾಲಾವಕಾಶ ಕೊಡ್ತೀವಿ. ಅವರಾಗೆ ತೆರವು ಮಾಡ್ಬಿಟ್ಟು ಹೊರಗೆ ಬರ್ಬೇಕು. ಇಲ್ಲಾಂದ್ರೆ ನಾವು ತೆರವು ಮಾಡ್ಬಿಟ್ಟು ಅವ್ರಿಗೆ ಕಂಪ್ಲೇಂಟ್ ಮಾಡ್ತೀವಿ. ಎರಡೇ ಅವಕಾಶ ಇರೋದು. ಅರ್ಥ ಆಯ್ತು? ನಾವೇ ನಾವು ಅದು ಒಪ್ಕೊಳ್ಳಿಲ್ಲ ಅಂತಂದ್ರೆ ಇದು ಮಾಡ್ತೀವಿ.
ಅಷ್ಟು ಮಾಡಿದ್ದೀನಿ ಸರ್ ನಾನು.
ಅರ್ಥ ಆಯ್ತಾ? ಈಗ.
ಅರ್ಜಿದಾರರಾದ ಅರುಣಾಕ್ಷಿಯವರು ಮಾತನಾಡಿ, ಇಂದು ಉಪ ವಿಭಾಗಾಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ಪರಿಶೀಲಿಸಿ ಒತ್ತುವರಿದಾರರಿಗೆ ಆದಷ್ಟು ಬೇಗ ಒತ್ತುವರಿ ತೆರವು ಮಾಡುವಂತೆ ಆದೇಶ ಮಾಡಿದ್ದು, ಆದಷ್ಟು ಬೇಗ ತೆರವು ಮಾಡುವಂತೆ ಮನವಿ ಮಾಡಿದರು.
ಹಳ್ಳ ತೆರವು ಆಗಬೇಕಿತ್ತು, ಆಗಿದೆ. ಅದು ಇನ್ನೂ ನ್ಯಾಚುರಲ್ ಆಗಿ ಮಾಡ್ತೀನಿ ಮೇಲ್ವರೆಗೂ ಅಂತ ಒಪ್ಕೊಂಡಿದ್ದಾರೆ. ಮೇಲ್ವರೆಗೂ ಅದನ್ನ ಪೂರ್ತಿ ತೆಗಿಬೇಕು. ಅದ್ರ ಆಕ್ಷನ್ ಪ್ಲಾನ್ ಏನಿದೆ ಅದ್ರ ಪ್ರಕಾರ ಮೇಲ್ವರೆಗೂ ತೆಗೆದು ಎಲ್ಲಿಂದ ನ್ಯಾಚುರಲ್ ಸ್ಟ್ರೀಮ್ ಬಂದಿದೆಯೋ ಅಲ್ಲಿವರೆಗೂ ಪೂರ್ತಿ ತಕೊಂಡು ಹೋಗ್ಬೇಕು ಅನ್ನೋದು ನನ್ನ ಆಶಯ. ಅಲ್ಲಿ ಎಷ್ಟು ಜನ ಇದ್ದಾರೆ, ಬಡವ್ರು ಬಗ್ರೆಲ್ಲ ಇದ್ದಾರೆ ಮೇಲ್ಗಡೆಗೆಲ್ಲವ. ಅವ್ರಿಗೆ ಅಟ್ಲೀಸ್ಟ್ ಜಮೀನೊಳಗೆ ನುಗ್ಗಿರೋ ನೀರನ್ನ ಕೆಳಗಡೆ ಓಪನ್ ಮಾಡಿ ಬಿಡಕ್ಕಾಗ್ತಿಲ್ಲ. ಅದನ್ನೆಲ್ಲ ತೆರವು ಮಾಡಿಸಿ ನಾನು ನಂಬಿಕೆ ಇಟ್ಟಿದ್ದೀನಿ ಎ ಸಿ ಅವ್ರ ಮೇಲೆ ಮತ್ತೆ ತಹಶೀಲ್ದಾರ್ ಮೇಲೆ. ಮೇಲ್ವರೆಗೂ ಫುಲ್ ನ್ಯಾಚುರಲ್ ಸ್ಟ್ರೀಮ್ ಏನಿದೆಯೋ ಅದು ಅಷ್ಟನ್ನು ತೆಗೆಸ್ಕೊಡೋದಕ್ಕೆ ಅವ್ರಿಗೆ ಕಳಕಳಿಯಿಂದ ಮನವಿ ಮಾಡ್ಕೊಂತೀನಿ ನಾನಷ್ಟೇ.
ಉಪ ವಿಭಾಗಾಧಿಕಾರಿ ಕಾಂತರಾಜ್ ಅವರು ಮಾತನಾಡಿ, ಒತ್ತುವರಿಯಾಗಿರುವ ಕೆರೆಗಳನ್ನು ರಕ್ಷಿಸುವುದು ನಮ್ಮ ಕರ್ತವ್ಯ. ಒತ್ತುವರಿಯಾಗಿರುವ ಜಾಗವನ್ನ ತೆರವು ಮಾಡುವಂತೆ ಒಂದು ಬಾರಿ ಆದೇಶ ಮಾಡುತ್ತೇವೆ. ಆದೇಶ ಮಾಡಿದ ಮೇಲೂ ಕೂಡ ಒತ್ತುವರಿ ತೆರವು ಮಾಡದಿದ್ದರೆ ಕಾನೂನು ಕ್ರಮ ಕೈಗೊಳ್ಳುತ್ತೇವೆ ಎಂದರು.
ಕಡೂರು ತಾಲೂಕು ಸಖರಾಯಪಟ್ಟಣ ಹೋಬಳಿ ಬಾಣೂರು ಗ್ರಾಮದಲ್ಲಿ ಸರ್ವೆ ನಂಬರ್ ನೂರ ಮೂವತ್ತೈದು ಬಾರ್ ಏಳರಲ್ಲಿ ಮತ್ತು ಆ ಪಕ್ಕದ ಸರ್ವೆ ನಂಬರ್ಗಳ ನಡುವೆ ಏನು ಹಳ್ಳ ಹೋಗಿತ್ತು, ಆ ಒಂದು ಸ್ವಾಭಾವಿಕ ಹಳ್ಳ ಏನು ಹೋಗಿತ್ತು, ಅದು ಗ್ರಾಮಸ್ಥರು ನೀಡಿದಂಥ ದೂರಿನ ಮೇರೆಗೆ ಅದನ್ನು ಈಗಾಗಲೇ ನಮ್ಮ ತಹಶೀಲ್ದಾರ್ ಅವರು ಸರ್ವೆ ಮಾಡಿಸಿದ್ರು. ಸರ್ವೆ ಮಾಡಿ ಒತ್ತುವರಿದಾರರನ್ನ ಗುರುತಿಸಿದ್ರು. ಒತ್ತುವರಿದಾರರನ್ನ ಗುರುತಿಸಿ ಅದನ್ನು ತೆರವು ಮಾಡೋದಕ್ಕೆ ಆದೇಶ ಮಾಡಿದರು. ಅದರಂತೆ ತೆರವಾಗಿತ್ತು. ಆದರೆ ಏನು ಕಂಪ್ಲೇಂಟ್ ಕೊಟ್ಟಿದ್ರು ಅವರು, ಅದು ಕಂಪ್ಲೀಟ್ ಹದಿನಾರೂವರೆ ಅಡಿ ಏನು ಹಳ್ಳ ಇದೆ, ಕಂಪ್ಲೀಟ್ ತೆರವಾಗಿಲ್ಲ ಅಂತ ಏನು ಮೊನ್ನೆ ತಹಶೀಲ್ದಾರ್ ಅವರ ಕಚೇರಿ ಮುಂದೆ ಏನು ಪ್ರತಿಭಟನೆಯನ್ನು ಮಾಡ್ತಿದ್ರು, ಅವರಿಗೆ ನಾನು ಹೇಳಿದ್ದೆ. ಇವತ್ತು ಬಂದು ತಹಶೀಲ್ದಾರ್ ಅವರು, ನಾವು ಎ ಡಿ ಎಲ್ ಆರ್ ಅವರು ಮತ್ತು ಏನು ಕಂಪ್ಲೇಂಟ್ ಕೊಟ್ಟಿದ್ರು ಅವರು ಮತ್ತು ಆ ಹಿಡುವಳಿದಾರರು ಯಾರು ಒತ್ತುವರಿದಾರರು ಅವರ ಸಮಕ್ಷಮ ನಾವು ಮತ್ತೊಂದು ಬಾರಿ ಅಳತೆ ಮಾಡಿ ರೀಚೆಕ್ ಮಾಡಿ ಅಲ್ಲೇನಾದ್ರು ಅಳತೆಯಲ್ಲಿ ಏನಾದ್ರು ನ್ಯೂನತೆಗಳಿದ್ರೆ ಅಥವಾ ತೆರವು ಕಾರ್ಯ ಕಂಪ್ಲೀಟ್ ಆಗಿಲ್ಲ ಅಂದರೆ ಅದನ್ನು ನಾವು ಸಂಪೂರ್ಣವಾಗಿ ತೆರವು ಮಾಡಿಸ್ಕೊಡ್ತೀವಿ ಅಂತ ಹೇಳಿದ್ದು. ಅದರಂತೆ ಇವತ್ತು ಸ್ಥಳಕ್ಕೆ ಭೇಟಿ ನೀಡಿದ್ದೀವಿ. ಭೇಟಿ ನೀಡಿದ ಸಂದರ್ಭದಲ್ಲಿ ಉಭಯ ಪಾರ್ಟಿಗಳ ಸಮಕ್ಷಮ ನಾವು ಮತ್ತೊಂದು ಬಾರಿ ಅಳತೆಯನ್ನು ಮಾಡಿಸಿದಾಗ ಆ ಎಲೆಯನ್ನು ಗುರುತು ಮಾಡಿದ್ದೀವಿ. ಏನು ಈಗಾಗಲೇ ತೆರವಾಗಿದೆ, ಆದರೆ ಏನು ಹಳ್ಳದ ಎಂಡಲ್ಲಿ ಕೆಲವು ಮರಗಳಿದೆ, ಆ ಮರಗಳನ್ನು ಸಡನ್ನಾಗಿ ತೆರವು ಮಾಡೋದಕ್ಕಾಗಲ್ಲ. ಅದನ್ನು ಟೆಕ್ನಿಕಲಿ ಆ ಮರನ ಸಡನ್ನಾಗಿ ಕಡಿದ್ರೆ ಆ ಪಕ್ಕ ಅಕ್ಕಪಕ್ಕದ ಮರಗಳು ಡ್ಯಾಮೇಜ್ ಆಗ್ತವೆ, ಅದಕ್ಕೋಸ್ಕರ ಸ್ವಲ್ಪ ಕಾಲಾವಕಾಶ ಬೇಕು ಅಂತ ಕೇಳಿದ್ರು. ಅದರಂತೆ ಅವರು ಕೂಡ ಒಪ್ಕೊಂಡಿದ್ದಾರೆ. ಉಳಿದಂತೆ ಏನು ಹಳ್ಳದ ಎಂಡಲ್ಲಿ ಎಲ್ಲಿ ತೆರವು ಮಾಡಿ ಉಳಿದಿರತಕ್ಕಂಥ ಎಂಡಲ್ಲಿ ಸ್ವಲ್ಪ ತೆರವು ಮಾಡೋದಕ್ಕೆ ಬಾಕಿ ಇದೆ. ಅದನ್ನು ಇವತ್ತು ತೆರವು ಮಾಡೋದಕ್ಕೆ ನಮ್ಮ ರಾಜಸ್ವ ನಿರೀಕ್ಷಕರಿಗೆ ಹಾಗೂ ನಮ್ಮ ಸರ್ವೇಯರ್ಗೆ ನಾವು ಈಗಾಗಲೇ ಹೇಳಿದ್ವಿ. ಅವರು ಇವತ್ತು ಉಳಿದಂಥ ಜಾಗವನ್ನು ತೆರವು ಮಾಡಿಕೊಡ್ತಾರೆ. ಅದಕ್ಕೆ ನಮ್ಮ ಕಂಪ್ಲೇಂಟ್ ಕೂಡ ಒಪ್ಕೊಂಡಿದ್ದಾರೆ. ಅಲ್ಲಿಗಾಗಿ ಈ ಸಮಸ್ಯೆ ಬಗೆಹರಿದಿದೆ ಅಂತ ಭಾವಿಸ್ತೀವಿ.
ಭಾರೀ ಮಳೆಗೆ ಚಿಕ್ಕಮಗಳೂರು ಬೆಚ್ಚಿ ಬಿದ್ದಿದೆ. ತಗ್ಗು ಪ್ರದೇಶಗಳಿಗೆ ನೀರು ನುಗ್ಗಿದೆ. ರಸ್ತೆಗಳೆಲ್ಲ ನದಿಯಂತಾಗಿದೆ. ಎರಡು ಗಂಟೆಗೂ ಹೆಚ್ಚು ಕಾಲ ಬಿಟ್ಟು ಬಿಡದೆ ಸುರಿಯುತ್ತಿರುವ ಮಳೆಯಿಂದಾಗಿ ಚಿಕ್ಕಮಗಳೂರು ನಗರದ ರಸ್ತೆಗಳು ಕೆರೆಯಂತಾಗಿವೆ. ಜಲಾವೃತಗೊಂಡ ರಸ್ತೆಯಲ್ಲೇ ವಾಹನ ಸವಾರರು ಹರಸಾಹಸ ಪಟ್ಟಿಕೊಂಡು ಸಂಚರಿಸುತ್ತಿದ್ದಾರೆ. ರಾಜ್ಯದಲ್ಲಿ ಮತ್ತೆ ಮಳೆ ಕಂಟಕ ಎದುರಾಗುತ್ತಿದೆ. ಚಿಕ್ಕಮಗಳೂರಿನಲ್ಲಿ ಸಂಜೆಯಿಂದ ಬಿಟ್ಟು ಬಿಡದೆ ಸುರಿಯುತ್ತಿರುವ ಧಾರಾಕಾರ ಮಳೆಗೆ ನಗರದ ಎಂಜಿ ರಸ್ತೆ, ಅಂಬೇಡ್ಕರ್ ರಸ್ತೆ ಸೇರಿದಂತೆ ಅನೇಕ ರಸ್ತೆಗಳು ಜಲಾವೃತವಾಗಿದೆ.
ನಗರಸಭೆಯ ನಿರ್ಲಕ್ಷ್ಯದಿಂದ ರಸ್ತೆಗಳು ಕೆರೆಯಂತಾಗಿದೆ. ಮಳೆಯ ನೀರು ಸರಾಗವಾಗಿ ಚರಂಡಿಗೆ ಹರಿಯಲು ರಸ್ತೆ ಬದಿಯಲ್ಲಿ ರಂಧ್ರವಿಲ್ಲದ ಕಾರಣ ರಸ್ತೆ ಸಂಪೂರ್ಣ ಕೆರೆಯಂತಾಗಿದೆ. ಜೊತೆಗೆ ಮಳೆಯ ನೀರಿನಲ್ಲಿ ಚರಂಡಿಯ ಕೊಳಚೆಯೂ ಸೇರಿಕೊಂಡಿದ್ದರಿಂದ ದುರ್ನಾತ ಬೀರುತ್ತಿದೆ. ಮಳೆಯ ನೀರು ಚರಂಡಿಗೆ ಸರಾಗವಾಗಿ ಹರಿಯಲು ರಂಧ್ರವಿಲ್ಲದ ಕಾರಣ ಮಳೆಯ ನೀರು ಅಂಗಡಿಗಳಿಗೆ ಹಾಗೂ ತಗ್ಗು ಪ್ರದೇಶಗಳಿಗೆ ನುಗ್ಗಿದೆ. ಕೆಲವು ಕಡೆ ರಸ್ತೆ ಬದಿಯಲ್ಲಿ ನಿಲ್ಲಿಸಿದ್ದ ವಾಹನಗಳು ಕೂಡ ಅರ್ಧ ಮುಳುಗಡೆಯಾಗಿದೆ. ಮಳೆಗಾಲ ಪ್ರಾರಂಭವಾಗಿದ್ದು ಮುಂದಿನ ದಿನಗಳಲ್ಲಿ ಅಧಿಕ ಮಳೆಯಾಗುವ ಮುನ್ಸೂಚನೆಯಿದ್ದು, ಆದಷ್ಟು ಬೇಗ ನಗರಸಭೆ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಮಳೆಯ ನೀರು ಸರಾಗವಾಗಿ ಚರಂಡಿಗೆ ಹರಿಯಲು ರಂಧ್ರಗಳ ವ್ಯವಸ್ಥೆಯನ್ನ ಮಾಡಬೇಕು ಎಂಬುದು ಸಾರ್ವಜನಿಕರ ಒತ್ತಾಯ. ಚಿಕ್ಕಮಗಳೂರು ನಗರದ ಹೊರವಲಯದಲ್ಲಿ ನೂತನವಾಗಿ ನಿರ್ಮಾಣವಾಗುತ್ತಿರುವ ಮೆಡಿಕಲ್ ಕಾಲೇಜು, ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಹಾಗೂ ತಾಯಿ ಮಗು ಆಸ್ಪತ್ರೆ ಕಾಮಗಾರಿಯನ್ನ ವೈದ್ಯಕೀಯ ಶಿಕ್ಷಣ, ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಸಚಿವ ಶರಣ್ ಪ್ರಕಾಶ್ ಪಾಟೀಲ್ ಇಂದು ಭೇಟಿ ನೀಡಿ ಪ್ರಗತಿ ಪರಿಶೀಲನೆ ನಡೆಸಿದರು. ಬಳಿಕ ಮಾತನಾಡಿದ ಅವರು, ಮೆಡಿಕಲ್ ಕಾಲೇಜು ತೊಂಬತ್ತೆಂಟು ಪರ್ಸೆಂಟ್ ಕಂಪ್ಲೀಟ್ ಆಗಿದೆ. ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಮತ್ತು ತಾಯಿ ಮಗು ಆಸ್ಪತ್ರೆ ಎಪ್ಪತ್ತೈದು ಪರ್ಸೆಂಟ್ ವರ್ಕ್ ಆಗಿದ್ದು ಇಪ್ಪತ್ತೈದು ಪರ್ಸೆಂಟ್ ವರ್ಕ್ ಉಳಿದಿದೆ. ಆದಷ್ಟು ಬೇಗ ಕಾಮಗಾರಿಯನ್ನ ಮುಗಿಸಿ ಸಾರ್ವಜನಿಕರ ಅನುಕೂಲಕ್ಕೆ ನೀಡುತ್ತೇವೆ ಎಂದರು.
ಸರ್, ಹೇಳಿ, ಇವತ್ತು ಚಿಕ್ಕಮಗಳೂರು ಜಿಲ್ಲೆಗೆ ವಿಸಿಟ್ ಭೇಟಿ
ಭೇಟಿ ಕೊಡಿ.
ಇವತ್ತು chikkamgalluru ಜಿಲ್ಲೆಗೆ ನಮ್ಮ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಇದು ಪ್ರಗತಿ ನೋಡಲಿಕ್ಕೆ ನಾನು ಬಂದಿದ್ದೆ.
ಕೊಡ್ತೀವಿ.
Medical college ninety eight percent complete ಆಗಿದೆ, ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ. ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲು ಮತ್ತು ಮದರ್ ಆ್ಯಂಡ್ ಚೈಲ್ಡ್ ಹಾಸ್ಪಿಟ್ಲು ಇನ್ನೂ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ವರ್ಕ್ ಆಗಿದೆ. ಹಾಗಾಗಿ ಇದ್ರ ಪ್ರೋಗ್ರೆಸ್ ನೋಡಿಕೊಂಡು ಹೋಗೋಣ ಅಂತ ಬಂದಿದ್ದೆ. ನಮ್ಮ ಸರ್ಕಾರ ಭಾಳ ಸ್ಥಿರವಾಗಿ, ಜನಪರವಾಗಿ ನಾವು ನಮ್ಮ ಸರ್ಕಾರ ಕೆಲಸ ಮಾಡ್ತಾ ಇದೆ ಮತ್ತು ವಿಶೇಷವಾಗಿ ಅಭಿವೃದ್ಧಿ ಕಡೆ ನಮ್ಮ ಗಮನ ಇದೆ ಮತ್ತು ಐದು ಗ್ಯಾರಂಟಿಗಳನ್ನು ಇಂಪ್ಲಿಮೆಂಟ್ ಮಾಡುವುದರಲ್ಲಿ ನಾವು ಯಶಸ್ವಿಯಾಗಿದ್ದೀವಿ. ಹಾಗಾಗಿ ನಮ್ಮ ಸರ್ಕಾರ ಭಾಳ ಜನಪರವಾಗಿ, ಸುಭದ್ರವಾಗಿ ಇದೆ.
ಹಾಗಾದ್ರೆ ಡೆಲ್ಲಿ ಭೇಟಿ ಉದ್ದೇಶ ಏನು ಸರ್? ಸಿ ಎಂ ಮತ್ತೆ ಡಿ ಸಿ ಎಂ
ನಿನ್ನೆದಾ ನಿನ್ನೆದು ಅದು ಹೈಕಮಾಂಡ್ ಅವರಿಗೆ ಚರ್ಚೆ ಮಾಡಲಿಕ್ಕೆ ಭಾಳ ದಿವಸದಿಂದ ಓವರ್ ಡ್ಯೂ ಇತ್ತು. ಹಾಗಾಗಿ ಮುಂಚೆನೇ ಫಿಕ್ಸ್ ಆಗಿತ್ತು, ಅವ್ರು ಹೋಗೋಕ್ಕಾಗಿರಲಿಲ್ಲ, ಹಾಗಾಗಿ ಹೋಗಿದ್ರು. ಹಾಗಾಗಿ ನಮ್ಮ ಎ ಐ ಸಿ ಸಿ ಪ್ರಧಾನ ಕಾರ್ಯದರ್ಶಿಗಳೇ ಪ್ರೆಸ್ ಬ್ರೀಫ್ ಮಾಡಿದಾರಲ್ಲ, ಅಂದರೆ ಈ ಜಾತಿ ಗಣತಿ ಬಗ್ಗೆ ಅವರೊಂದು ಸಲಹೆಗಳನ್ನು ಕೊಟ್ಟಿದ್ದಾರೆ. ನಾಳೆ ಕ್ಯಾಬಿನೆಟ್ ಇದೆ, ಕ್ಯಾಬಿನೆಟ್ನಲ್ಲಿ ಚರ್ಚೆ ಆಗಿ ತೀರ್ಮಾನ ತಗೊಳ್ತೀವಿ.
ನಿಮ್ಮ ಅಭಿಪ್ರಾಯ ಏನು ಸರ್?
ರಂಭಾಪುರಿ ಶ್ರೀಗಳನ್ನ ಕೂಡ ಭೇಟಿ ಮಾಡಿದ್ರು, ಏನಾದ್ರು ಮಾತಾಡಿದ್ರು ಸರ್? ಅವ್ರಿಗೂ ಅಸಮಾಧಾನ ಇತ್ತು
ಹೌದು,
ಜಾತಿ ಗಣತಿ
ಹಿಂದೆ.
ಇಲ್ಲ ರೇ, ರಂಭಾಪುರಿ ಶ್ರೀಗಳಿಗೂ ಕೂಡ ನಾನು ಮಠಕ್ಕೆ ಭೇಟಿ ಕೊಟ್ಟಿದ್ದೆ ಇವತ್ತು, ಅವ್ರ ಜೊತೆನೂ ಚರ್ಚೆ ಆಗಿದೆ. ಈ ಒಂದು ವಿಷಯದಲ್ಲಿ ನಾಳೆ ಕ್ಯಾಬಿನೆಟ್ನಲ್ಲಿ ಚರ್ಚೆ ಆಗುತ್ತೆ.
ಅಂದ್ರೆ ಗುರುಗಳ ಜೊತೆಗೆ ಈ ವಿಚಾರ ಏನೋ ಚರ್ಚೆ
ಯಾವ ವಿಚಾರ
ಇಲ್ಲ, ಈ ವಿಚಾರ ಇಲ್ಲ, ಈ ವಿ ನಾನು ಸುಮ್ಮನೆ ಭೇಟಿಗೆ ಹೋಗಿದ್ದೆ.
ಮಾಡಿದ್ರೆ ಸರ್ ಜಾತಿ ಗಣತಿ?
ಈ ಇದು ಇದು ಇದ್ರ ಬಗ್ಗೆನೂ ಪ್ರಸ್ತಾಪ ಆಯಿತು. ಯಾಕಂದರೆ ಇದೆಲ್ಲ ಪತ್ರಿಕೆಗಳಲ್ಲಿ ಸರ್ಕಾರ ಈ ರೀತಿ ತಗೋಬೇಕು, ನಿರ್ಧಾರ ತೆಗೆದುಕೊಳ್ಳಿಕ್ಕೆ ಸಲಹೆ ಕೊಟ್ಟಿರ್ತಕ್ಕಂಥದ್ದು ಕೂಡ ಅವ್ರು ಗಮನಿಸಿದ್ರು. ಅದನ್ನು ಕೂಡ ಒಳ್ಳೆ ಬೆಳವಣಿಗೆ ಅಂತ ಅವರ ಅಭಿಪ್ರಾಯ ಇದೆ. ಹಾಗಾಗಿ ನಾಳೆ ಕ್ಯಾಬಿನೆಟ್ನಲ್ಲಿ ಅದ್ರ ಬಗ್ಗೆ ಅಂತಿಮವಾಗಿ ನಿರ್ಣಯ ಆಗುತ್ತೆ.
ಸರ್, ಈಗ ಇಡಿ ರೇಡ್ ಆಗಿದೆ ವಾಲ್ಮೀಕಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಭಾರತ
ನೋಡಿ, ಕೇಂದ್ರದ ಬಿ ಜೆ ಪಿ ಸರ್ಕಾರ ಇವೆಲ್ಲ ಸಂಸ್ಥೆಗಳನ್ನು ತನ್ನ ಮನಸ್ಸಿಗೆ ಬಂದಂಗೆ ಬಳಕೆ ಮಾಡ್ತಾ ಇದೆ. ಇವತ್ತು ಇಡೀ ಅವರು ಇದು ಪ್ರಿಲಿಮಿನರಿ ಎನ್ಕ್ವೈರಿ ಆಗಿ ಎಷ್ಟು ದಿವಸ ಆಯಿತು, ಹೀಗೆ ಮತ್ತೆ ಇದನ್ನು ಲೈವ್ ಇಡೋದಕ್ಕೆ, ಈ ರೀತಿ ಪ್ರಚಾರ ಪಡೆಯೋದಕ್ಕೆ ಇದನ್ನು ಮಾಡ್ತಾ ಇದ್ದಾರೆ. ಬಟ್ ನಾವು ಯಾವುದೇ ಒಂದು ತನಿಖೆ ನಡೀತಕ್ಕಂಥ ಸಂದರ್ಭದಲ್ಲಿ ಅದಕ್ಕೆ ಸಂಪೂರ್ಣ ಸಹಕಾರ ಇದೆ. ನಮ್ಮ ಶಾಸಕರು ಕೂಡ ಭಾಳ ಸ್ಪಷ್ಟವಾಗಿ ಸಹಕಾರ ಕೊಟ್ಟಿದ್ದಾರೆ, ಅವರು ಏನು ಸರ್ಚ್ ಮಾಡ್ತಾರೆ ಮಾಡಿಕೊಳ್ಳಿ ಅಂತ ಹೇಳಿ. ಹಾಗಾಗಿ ಈ ರೀತಿ ಕೇಂದ್ರ ಸರ್ಕಾರದ ಧೋರಣೆ ಏನಿದೆಯಲ್ಲ, ಇದು ಏನಂದರೆ ವಿರೋಧ ಪಕ್ಷಗಳಿಗೆ ಹೆದರ್ಸ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೆ ಇಲ್ಲಿ ಯಾರೂ ಹೆದರೋರಿಲ್ಲ, ಭಾಳ ಸ್ಪಷ್ಟವಾಗಿ ಅವ್ರಿಗೆ ಗೊತ್ತಾಗುತ್ತೆ.
ಈ ಸಂದರ್ಭದಲ್ಲಿ ಶಾಸಕ ಎಚ್ ಡಿ ತಮ್ಮಯ್ಯ, ಶಾಸಕ ಶ್ರೀನಿವಾಸ್ ಹಾಗೂ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಸಂಸದ ಕೋಟಾ ಶ್ರೀನಿವಾಸ್ ಪೂಜಾರಿಯವರ ಅಧ್ಯಕ್ಷತೆಯಲ್ಲಿ ಇಂದು ಚಿಕ್ಕಮಗಳೂರು ನಗರದ ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ದಿಶಾ ಸಭೆ ನಡೆಯಿತು.
ಇಡೀ ರಾಜ್ಯದಲ್ಲಿ ಹದಿನಾಲ್ಕು ಮತ್ತು ಇಪ್ಪತ್ಮೂರು ಲಕ್ಷ ವೆರಿಫೈ ಮಾಡಿ ಅಂತ ಕಳಿಸಿದ್ದಾರೆ.
ಹೌದು ಸರ್, ಹೌದು ಸರ್, ಹೌದು ಸರ್.
ನಿಮ್ಮಲ್ಲಿ ಅರವತ್ತೆರಡು ಲಕ್ಷ ಅಂತ ಹೇಳ್ತೀರಿ ನೀವು, ಅರವತ್ತೈದು ಸಾವಿರ ಅಂತ ಹೇಳ್ತೀರಿ.
ನಮ್ಮಲ್ಲಿ ಅರವತ್ತೈದು ಸರ್. ಹಾಂ ಹೌದು ಸರ್.
ಈಗ ನಿಮ್ದು ಕೆಲವರು ಈಗ ಮನೆ ಬಡವರು ಮನೆ ಕಟ್ಟಲಿಕ್ಕೆ ಹಣ ಸಾಕಾಗದಿದ್ರೆ ವಾರ್ಷಿಕತೆ ಬ್ಯಾಂಕಿನಲ್ಲಿ I T record ಮಾಡಿ ತಗೊಂಡವರಿದ್ದಾರೆ, ಅಂಥವ್ರು ಕೂಡ ಪೆನ್ಷನ್ ಹೋಗುತ್ತೆ.
ಹೌದು ಹೌದು ಸರ್. ಹೌದು ಸರ್.
ಶಾಸಕರು, ವಿಧಾನ ಪರಿಷತ್ ಸದಸ್ಯರು ಹಾಗೂ ಅಧಿಕಾರಿಗಳ ಜೊತೆ ಈ ಸಭೆ ನಡೆದಿದ್ದು, ಜಿಲ್ಲೆಯ ಅಭಿವೃದ್ಧಿ ಯೋಜನೆಗಳ ಬಗ್ಗೆ ಚರ್ಚಿಸಲಾಯಿತು.
ಬೇರೆಯವ್ರಿಗೆ ಹೋಗ್ತಾ ಇದೆ ದುಡ್ಡು, ಇವರ I D number.
Sir, ಅದು ಅದ್ರ ಮೇಲೆ
ಅವರು ಅವ್ರಿಗೆ ಹೇಳಿದ್ರೆ ಮತ್ತೆ ಅರ್ಜಿ ಕೊಡಿ ಅಂತ ಹೇಳ್ತೀರಿ.
ಸರ್, ಅರ್ಜಿ ಅವ್ರ ಹತ್ರ ಸರ್, ಇಲ್ಲ, ಅವ್ರ ಹತ್ರ ಅರ್ಜಿ ನಾವು ಕೇಳಲ್ಲ ಸರ್.
ಅವ್ರು ಎಂಬತ್ತು ವರ್ಷದವರು.
ತಹಶೀಲ್ದಾರ್ ಹತ್ರ ನಾವು ಲೆಟರ್ ಹಾಕಿಸ್ಕೊಂಡು ತಹಶೀಲ್ದಾರ್ನಿಂದ ಡೈರೆಕ್ಟ್ ಆಗಿ ಕಮಿಷನರ್ಗೆ ಕಳಿಸ್ಕೊಂಡು ಕ್ಲಿಯರ್ ಮಾಡಿ ಸರ್. ನಾವು ಸುಮಾರು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಎಪ್ಪತ್ತು ಎಂಟು ಕೇಸ್ ಆ ಥರ ಇತ್ತು ಸರ್. ಅವೆಲ್ಲ ಅಷ್ಟನ್ನು ಕ್ಲಿಯರ್ ಮಾಡಿದೆ ಸರ್. ಅದರಲ್ಲಿ ಕೊಪ್ಪದ ಒಬ್ಬರಿಗೆ, ನಾಗರಾಜನವರಿಗೆ ಅಮೌಂಟ್ ಪೇ ಆಗಿದೆ ಸರ್. ಇದರ ಡಬಲ್ ಆಧಾರ್ ಆಗಿರುತ್ತೆ, ಅದು ಕ್ಯಾಪ್ಚರ್ ಆಗಿಲ್ಲ ಅಂತ. ಇನ್ನು ಉಳಿದಿರ್ತಕ್ಕಂಥದ್ದಕ್ಕೆ ಇವಾಗ ಕೊಟ್ಟಿದ್ದೀವಿ ಸರ್. ಈಗ ರೀಸೆಂಟ್ ಆಗಿ ಆಗುತ್ತೆ ಸರ್.
ರೀಸೆಂಟ್ ಆಗಿ ಎಷ್ಟು ದಿನ ನೋಡಿ, ನಿಮಗೆ ನಮಗೆ ಅನಿವಾರ್ಯತೆ ಇದ್ದಿರ್ಬೋದು.
ಸರ್, ಇನ್ನೊಂದು ವೀಕ್ ಹೋದಲ್ಲಿ.
ಅವ್ರು ಅದ್ರ ಮೇಲೆ ಮಾತ್ರೆ ತಗೊಳ್ಳೋದು, ಅದ್ರ ಮೇಲೆ ಜೀವನ, ಅದ್ರ ಮೇಲೆ ನಾವು ಒಂದು ತುತ್ತು ಅನ್ನ ತಿನ್ನೋದು, ಆ ಹಣದ ಮೇಲೆ. ವರ್ಷಗಟ್ಟಲೆ ಆದ್ರೂ ಬರದೇ ಇದ್ರೆ.
ಹೌದು ಸರ್, ಅದು ಫಸ್ಟ್ ತಹಶೀಲ್ದಾರ್ ಲಾಗಿನಲ್ಲಿ ಇತ್ತು ಸರ್. ಈಗ ಕೆ ಪಿ ಇದು ಮಾಡಿ.
ಸಂಸದರ ಅಧ್ಯಕ್ಷತೆಯಲ್ಲಿ ನಡೆದ ಜಿಲ್ಲಾ ಮಟ್ಟದ ದಿಶಾ ಸಮಿತಿ ಸಭೆಯಲ್ಲಿ ಮಾತನಾಡಿದ ಸಂಸದ ಕೋಟಾ ಶ್ರೀನಿವಾಸ್ ಪೂಜಾರಿ, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್, ಸ್ಥಳೀಯ ಸಂಸ್ಥೆಗಳ ಆಡಳಿತ, ಕೃಷಿ, ಅರಣ್ಯ, ಪಶು ಸಂಗೋಪನೆ ಇಲಾಖೆಗಳು, ನೀರು ಮತ್ತು ಒಳಚರಂಡಿ ಮಂಡಳಿ ಸೇರಿದಂತೆ ಪ್ರಮುಖ ಇಲಾಖೆಗಳ ಅಡಿಯಲ್ಲಿ ಜಾರಿಯಲ್ಲಿರುವ ವಿವಿಧ ಯೋಜನೆಗಳ ಅನುಷ್ಠಾನ ಮತ್ತು ಕಾರ್ಯಾಚರಣೆಯನ್ನ ಸಭೆಯಲ್ಲಿ ಚರ್ಚಿಸಲಾಯಿತು.
ಪೆನ್ಷನ್ ಬಿಟ್ಟರೆ ಕಷ್ಟ ಆಗುತ್ತೆ. ಈ ಜಿಲ್ಲೆಯಲ್ಲಿ ಅರವತ್ತೈದು ಸಾವಿರ ಪುನರ್ ಪರಿಶೀಲನೆ ಮಾಡಿದೆ ಅಂತ ಹೇಳಿ ಬಂದಿದೆ. ಇಡೀ ರಾಜ್ಯದಲ್ಲಿ ಸುಮಾರು ಇಪ್ಪತ್ಮೂರು ಲಕ್ಷ ನೋಡಿ ಅಂತೇಳಿ ಒಂದು ಸುತ್ತೋಲೆ ಬಂದಿದೆ. ಹಾಗೆ ನಾವು ನಮ್ಮ ವೆರಿಫೈ ಮಾಡುವಾಗ ನಿಜವಾದ ಅರ್ಹರಿಗೆ ತೊಂದರೆ ಆಗದಿರುವಂತೆ ಅದು ಮಾಡಬೇಕು ಅಂತೇಳಿ ಒಂದು ನಿಮ್ಮ ನಿಮ್ಮ ಗಮನದಲ್ಲಿರಲಿ. ನಾವೀಗ ಈ ಅರವತ್ತೈದು ಲಕ್ಷವನ್ನ ಪರಿಶೀಲನೆ ಮಾಡುವಾಗ ಯಾವುದೇ ಕಾರಣಕ್ಕೆ ಬಡವರಾಗಿದ್ರೆ, ನಿಜವಾಗಿ ಅರ್ಹರಾಗಿದ್ರೆ ತಾಂತ್ರಿಕ ಕಾರಣಗಳಿಂದ ಅವರನ್ನು ರಿಜೆಕ್ಟ್ ಮಾಡಬಾರ್ದು ಅನ್ನೋದು ನಿಮ್ಮ ಮನಸ್ಸೊಳಗೆ ಇರಬೇಕು.
ಹೌದು ಸರ್.
ಇದುವರೆಗೂ ನರೇಗಾದಲ್ಲಿ ಎನ್ ಎಂ ಆರ್ ಹಾಗೂ ಸಪ್ಲೈ ಬಿಲ್ ಎಷ್ಟು ಬಾಕಿ ಇದೆ, ಯಾಕೆ ಅಷ್ಟು ಬಾಕಿ ಇದೆ, ಯಾವಾಗ ಕೇಳಿದ್ರು ಈಗ ಕಳೆದ ಒಂದು ವರ್ಷದಿಂದ ಎನ್ ಆರ್ I G ಕೆಲಸನ ಯಾವುದೇ ಗ್ರಾಮ ಪಂಚಾಯತಿಗಳಲ್ಲಿ ಹಿಂದೆ ಗ್ರಾಮ ಪಂಚಾಯತ್ ಸದಸ್ಯರುಗಳು ಬೇರೆ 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 ಕಾರಣದಿಂದ ಗ್ರಾಮದನ್ನ ಸೇರಿಸ್ಕೊಂಡು ಮಾಡ್ತಾ ಇದ್ರು. ಕಳೆದ ಸಭೆಯಲ್ಲಿ ನಾವು ಎಲ್ಲ ವಿಧಾನ ಪರಿಷತ್ ಸದಸ್ಯರು ಪ್ರಸ್ತಾಪ ಮಾಡಿದ್ವಿ. ಈಗ ಒಂದಷ್ಟು ಕಾನೂನ ಬಿಗಿ ಮಾಡಿದ್ದಾರೆ. ಬೆಳಿಗ್ಗೆ ಒಂದು ಅಟೆಂಡೆನ್ಸ್, ಸಂಜೆ ಒಂದು ಅಟೆಂಡೆನ್ಸ್ ತಗೊಂತಾರೆ. ಆ ಅವ್ರ ಖಾತೆಗೆ ನೇರ ದುಡ್ಡು ಹೋಗುತ್ತೆ, ಕಷ್ಟ ಇದೆ ಅಂತ. ಆದ್ರೆ ಹಣನೇ ಬಂದಿಲ್ಲ, ಎನ್ ಎಂ ಆರ್ ಬಿಲ್ ಹಣನೇ ಬಂದಿಲ್ಲ ಅಂತ ಈ ಕೆಲಸನೇ ಮಾಡ್ತಾ ಇಲ್ಲ ಎನ್ ಆರ್ I. ಹಾಗಾಗಿ ಈ ಒಂದು ಎನ್ ನರೇಗಾದಲ್ಲಿ ಎನ್ ಎಂ ಆರ್ ಮತ್ತೆ ಸಪ್ಲೈ ಬಿಲ್ ಎಷ್ಟು ಬಾಕಿ ಇದೆ, ಯಾಕೆ ಲೇಟ್ ಆಗಿದೆ ಅನ್ನೋದೊಂಚೂರು ಮಾನ್ಯ ಅಧ್ಯಕ್ಷರು ಗಮನ ತರಿಸಬೇಕು ತಮ್ಮ ಕೇಳ್ತೀನಿ. ಒತ್ತಡಕ್ಕೊಳಗಾಗಿ ಸುಳ್ಳು ಮಾಹಿತಿ ಕೊಟ್ರೆ ನೀವು ಹೊಣೆ ಬರ್ಬೇಕಾಗುತ್ತೆ. ಹುಷಾರ್. ಏರ್ ಸ್ಟ್ರಿಪ್ ಪಕ್ಕದಲ್ಲಿ ಪಾಸ್ ಆಗ್ತದೆ, ಏರ್ ಸ್ಟ್ರಿಪ್ ಪಕ್ಕದಲ್ಲಿ ಪಾಸ್ ಆಗ್ತದೆ, ಎಲ್ಲ ಏರ್ ಸ್ಟ್ರಿಪ್ ಪಕ್ಕದಲ್ಲಿ ಹೈವೇಗಳು ಪಾಸ್ ಆಗೋದು. ಹಾಗಾಗಿ ಇದು ಏನ್ ನಿನ್ನೆ ಮೊನ್ನೆ ತೀರ್ಮಾನ ಇರೋದಲ್ಲ, ಸುಮಾರು ಐದಾರು ವರ್ಷದ ಹಿಂದೆನೆ ತೀರ್ಮಾನ ಆಗಿರೋದು. ನಮಿಗೂನು ಊರಿಂದ ಹೊರಗೆ ಪಾಸ್ ಆಗ್ಬೇಕು ಅಂತ ಇಷ್ಟ ಇರೋದು. ಆದ್ರೆ ಬಂದಿರೋದನ್ನ ಯಾವ್ದೋ ಒಂದು ಕಾರಣಕ್ಕೆ ಮತ್ತೆ ವಾಪಸ್ ಹೋಗಿ ಮತ್ತೆ ಹತ್ತು ವರ್ಷ ಯೋಜನೆ ಹಿಂದಕ್ಕೆ ಹೋಗ್ಬಾರ್ದು ಅನ್ನೋದು ಅಷ್ಟೇ ನನ್ನ ಸಾರ್ವಜನಿಕ ಕಳಕಳಿ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಈಗ ಇದು ವಿವಾದಗಳಲ್ಲ, ಚರ್ಚೆಗೆ ಯಾರು ಬೇಕಾದ್ರೆ ಸಲಹೆ ಕೊಡಿ. ನಮ್ಮ ಮುಂದಿರುವಂತ ದೃಷ್ಟಿ ಯಾವ ವ್ಯಕ್ತಿ ಯಾವುದು ನಿಮ್ಮ ಯಾವ ಲ್ಯಾಂಡ್ ಅದೆಲ್ಲ ನಮ್ಮ ಸಂಬಂಧ ಇಲ್ಲ.
ಇವ್ರಿಗೆ ಸಾಕಾಗಲ್ಲ. ಅಷ್ಟು ವರ್ಷ ಡಿ ಡಿ ಪಿ ಒಬ್ಬ ಅಟೆಂಡರ್ಗಿಂತ ಕಡೆಯಾದ ಕೆಲಸ ಮಾಡ್ತಕ್ಕಂಥ ಈ ಡಿ ಡಿ ಪಿ. ಇವ್ರಿಗೆ ಏನ್ ಮಾಡ್ಬೇಕು ಹೇಳಿ? ಈ ಅರೆಸ್ಟ್ ಮಾಡಿ ಇವತ್ತು ರೆಸಲ್ಯೂಷನ್ ಮಾಡ್ತಾರೆ ಇಲ್ಲ ಕೇಳಿ. ಇಲ್ಲ ಕೋರ್ಟ್ ರಜಾ ಹಾಕಿ ಕಳ್ಸಿದ್ರು. ಇಲ್ಲ, ಇಡೀ ಶೈಕ್ಷಣಿಕ ನಮ್ಮ chikkamgalluru ಜಿಲ್ಲೆನ ಕುಯ್ಯಕ್ಕೆ ಬಿಡ್ತಾರಮ್ಮ.
ಟೀಚರ್.
ಇದೆಲ್ಲ ಟೀಚರ್ ಹೇಳಿ, ಅವ್ರು ಹೇಳಿ, ಅವ್ರು ಹೇಳಿ, ಅವ್ರು ಬಾಯ್ಬಿಟ್ಟು ಹೇಳಿ. ನಾನು how many times I requested D C and C O on personal ಕಾರಣ ಇವರಿಗೆ ನೂರು ಸರಿ ಬುದ್ಧಿ ಹೇಳಿದ್ದೀನಿ, ಬೇಡ, ಯಾವ ಒಳ್ಳೇದಲ್ಲ ಇದೆಲ್ಲ, ಒಳ್ಳೆ ಕೆಲಸ ಅಲ್ಲ ಇದು ಅಂತ. ಆ, ಇನ್ನೂ ಅವ್ರ ಕಲೀಲಿಲ್ಲ ಅಂದ್ರೆ ಈ ಮನುಷ್ಯ ಇದೊಂದು ಈ ತರ ಒಂದು ಪ್ರಶ್ನೆ ಉಟ್ಕೊಂಡ ಅಷ್ಟು ಬಿಟ್ರೆ ಇಡೀ ಶಿಕ್ಷಣ ಇಲಾಖೆಯ ಜಿಲ್ಲೆನಲ್ಲಿ ಪೂರ್ಣ ಕೂಲಿಗೆ ಸೇವೆ ಮನುಷ್ಯ. ಏನಕ್ಕೆ ಬಂದೆ ಈ ಊರಿಗೆ, ಯಾರಕ್ಕೆ ಬಂದ್ರೆ ಕೇಳಿ, ಯಾರು ರಕ್ಷಣೆ ಕೊಡ್ತಾ ಇದ್ದಾರೆ ಕೇಳಿ. ಹಾ, ಇಂಥ ನಾನು ಹೇಳಿದೆ ಲಂಚ, ಇಂಥ ಲಂಚ ನಾನು ಎಲ್ಲೂ ನೋಡಕ್ ಸಾಧ್ಯ ಇಲ್ಲ. ನಾನು ಏನೋ ಹೇಳ್ತೀನಿ, ಕರೆದು ನಾನು ಹೇಳಿದ್ರೆ ಕೇಳಿ, ಮನೇಲಿ ಕರೆದು ನನ್ನ ಹತ್ರ ಬಂದು ತಪ್ಪಾಯ್ತು ಅಂತ ಒಪ್ಕೊಂಡ್ರು. ಆ, ಆ ಏಳು ಜನ ದುಡ್ಡನ್ನು ವಾಪಸ್ ಕೊಡಿಸ್ಬೇಕಾಯ್ತು ನಾನು. ಅದಕ್ಕೆ ನಾನು ನಾನು ಬೇಡ.
ಸಭೆಯಲ್ಲಿ ವಿಧಾನ ಪರಿಷತ್ ಉಪಸಭಾಪತಿ ಎಂಕೆ ಪ್ರಾಣೇಶ್, ಶಾಸಕ ಎಚ್ ಡಿ ತಮ್ಮಯ್ಯ, ಶಾಸಕ ಶ್ರೀನಿವಾಸ್, ಶಾಸಕಿ ನಯನ ಮೋಟಮ್ಮ, ವಿಧಾನ ಪರಿಷತ್ ಶಾಸಕ ಸಿಟಿ ರವಿ, ಎಸ್ಎಲ್ ಭೋಜೇಗೌಡ, ಜಿಲ್ಲಾಧಿಕಾರಿ ಮೀನಾ ನಾಗರಾಜ್, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಕೀರ್ತನಾ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ವಿಕ್ರಮ್ ಅಮಟೆ ಹಾಗೂ ವಿವಿಧ ಇಲಾಖೆ ಅಧಿಕಾರಿಗಳು ಉಪಸ್ಥಿತರಿದ್ದರು.
For thirty-eight years, Lifeline Feeds has grown from humble beginnings into a legacy of excellence. Guided by Chairman and Managing Director K. Kishore Kumar Hegde, our journey has been marked by unwavering dedication and shaped by generations before us. This is how it all began. Not just chicken, your well-being. At Lifeline Feeds, we care for every step, from farm to fork, ensuring top hygiene and biosecurity. High-tech breeding farm with equipment from Scav Netherlands.
Producing thirty tons of pellet feed per hour in our state-of-the-art facility. Nandan brand of cattle and poultry feeds. Collaborating with six hundred plus broiler farms. Producing one point five million chicks monthly, fifteen hundred plus workforce. State-of-the-art chicken slaughtering facility processing up to three thousand five hundred birds per hour. forty-five plus Lifeline tender chicken outlets across Karnataka. At Lifeline Feeds, we're building a healthier future together.